ಪೋಸ್ಟ್ ಆಫೀಸ್ನಲ್ಲಿರೋ ಪ್ರತಿಯೊಂದು ಸ್ಕೀಮ್ಸ್ನ ನಿಮಗೆ ನಾನು ಒಂದೇ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋನಲ್ಲಿ ಯಾವ ಇನ್ವೆಸ್ಟ್ಮೆಂಟಲ್ಲಿ ಎಷ್ಟು ನಿಮಗೆ ಪ್ರಾಫಿಟ್ ಸಿಗುತ್ತೆ ಮತ್ತು ಯಾವ ಇನ್ವೆಸ್ಟ್ಮೆಂಟ್ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡಬಹುದು, ಮಕ್ಕಳಿಗೆ ಯಾವ ಥರ ಇನ್ವೆಸ್ಟ್ಮೆಂಟ್ ಹೆಲ್ಪ್ ಆಗುತ್ತೆ, ಸೀನಿಯರ್ ಸಿಟಿಸನ್ಸ್ಗೆ ಯಾವ ಥರ ಇನ್ವೆಸ್ಟ್ಮೆಂಟ್ ಒಳ್ಳೆಯದು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲ ವೀಡಿಯೋನಲ್ಲೂ ಪ್ರತಿಯೊಂದು ಇನ್ಫಾರ್ಮೇಷನು ಇನ್ ಡೀಟೇಲ್ ಆಗಿರುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡಿ ಅರ್ಥ ಆಗಿಲ್ಲ ಅಂದರೆ ನೀವೇ ನೋಡಿ ಅರ್ಥ ಮಾಡ್ಕೋಬೋದು. ಎಲ್ಲರಿಗೂ ಇನ್ವೆಸ್ಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲ್ಲ. ಅಂಥವ್ರಿಗೇ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ investment ಪ್ಲ್ಯಾನ್ಸ್ ಯಾವ್ಯಾವು ಅಂತ ನೋಡಿದ್ರೆ ಪೋಸ್ಟ್ ಆಫೀಸ್ investment ಪ್ಲ್ಯಾನ್ಸ್. ಅದರಲ್ಲಿ ಎಷ್ಟೊಂದು investment ಪ್ಲ್ಯಾನ್ಸ್ ಇದ್ದಾವೆ, ನಾನು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇವಾಗ ಸೇವಿಂಗ್ ಅಕೌಂಟ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೇವಿಂಗ್ ಅಕೌಂಟ್ ಕೂಡ ನಿಮಗೆ ಇನ್ವೆಸ್ಟ್ಮೆಂಟ್ ಥರನೇ ಕೆಲಸ ಮಾಡುತ್ತೆ. ಯಾಕಂದರೆ ಅದರಲ್ಲೂ ನಿಮಗೆ ಫೋರ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಸಿಗುತ್ತೆ. ನೀವು ತಲೆ ಕೆಡಿಸ್ಕೊಳಂಗೆ ಇಲ್ಲ. ಪ್ರತಿಯೊಂದು ಬ್ಯಾಂಕ್ ಫೆಸಿಲಿಟೀಸ್ ನಿಮಗೆ ಈ ಸೇವಿಂಗ್ ಅಕೌಂಟಲ್ಲಿ ಸಿಗುತ್ತೆ. ಆರಾಮಾಗಿ ನೀವು ಪೋಸ್ಟ್ ಮಾಸ್ಟರ್ ಹತ್ರ ಹೋಗಿ ಫಾರ್ಮ್ ತಗೊಂಡು ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಮುಗೀತು. ಮಹಿಳೆಯರಿಗೆ ಬೆಸ್ಟ್ investment plan ಅಂತ ನೋಡೋದಾದರೆ ಮಹಿಳಾ ಸನ್ಮಾನ್ ಉಳಿತಾಯ ಪ್ರಮಾಣ ಪತ್ರ. ಈ ಸ್ಕೀಮ್ನಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ನ ಕೊಡ್ತಾ ಹೋಗ್ತಾರೆ. ನೀವು ಮಿನಿಮಮ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು, ಮ್ಯಾಕ್ಸಿಮಮ್ ಬಂದು ಎರಡು ಲಕ್ಷ ವರ್ಷಕ್ಕೆ. ಈ ಇನ್ವೆಸ್ಟ್ಮೆಂಟ್ ಲಾಕ್ ಇನ್ ಪೀರಿಯಡ್ ಬಂದು ಎರಡು ವರ್ಷ. ಅಂದರೆ ಇದರಲ್ಲಿ ಯಾವುದೇ ಯಾ ಆದಾಯ ತೆರಿಗೆಯ ವಿನಾಯಿತಿ ಇಲ್ಲ. ನೀವೇನಾದರೂ ಇದನ್ನ ಕ್ಲೋಸ್ ಮಾಡಬೇಕು, ಈ ಸ್ಕೀಮ್ನ ಕ್ಲೋಸ್ ಮಾಡಬೇಕು ಅಂದರೆ ಕ್ಲೋಸ್ ಮಾಡಬಹುದು. ಬಟ್ ಆದರೆ ಕೆಲವು ಷರತ್ತುಗಳಿರ್ತವೆ, ಅದರ ಅನುಗುಣವಾಗಿ ಇದನ್ನ ಕ್ಲೋಸ್ ಮಾಡ್ತಾ ಹೋಗ್ಬೋದು. ಪ್ರತಿ ಮೂರು ತಿಂಗಳಿಗೊಮ್ಮೆ ಇಂಟ್ರೆಸ್ಟು ನಿಮ್ಮ ಸೇವಿಂಗ್ಸ್ ಅಕೌಂಟ್ ಏನಿರುತ್ತೆ ಅದಕ್ಕೆ ಬೀಳ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ಆರ್ ಡಿ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಇನ್ವೆಸ್ಟ್ಮೆಂಟ್ನಲ್ಲಿ ನೀವು ಒಬ್ಬರೇ ಬೇಕಾದರೂ ಹೋಗಿ ಓಪನ್ ಮಾಡ್ಬೋದು, ಇಲ್ಲ ನೀವು ಇನ್ನೊಬ್ಬರ ಜೊತೆ ಕೂಡ ಜೊತೆಯಾಗಿ ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ಈ ಸ್ಕೀಮ್ನಲ್ಲಿ ನಿಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಕೊಡ್ತಾ ಹೋಗ್ತಾರೆ. ನೂರು ರೂಪಾಯಿಂದ ಈ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು. ಮತ್ತು ಮಿತಿ ಅನ್ನೋದು ಯಾವುದೇ ಇಲ್ಲ, ನೀವು ಎಷ್ಟು ಬೇಕಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇದರಲ್ಲಿ ಲಾಕ್ ಇನ್ ಪೀರಿಯಡ್ ಬಂದು ಐದು ವರ್ಷ. ನೀವು ಐದು ವರ್ಷಗಳ ಕಾಲ ಈ ಇನ್ವೆಸ್ಟ್ಮೆಂಟ್ನ ಮಾಡಲೇಬೇಕು. ನಿಮಗೇನಾದರೂ ಮತ್ತೆ ಇನ್ನೊಂದು ಐದು ವರ್ಷಕ್ಕೆ ನಾನು ಎಕ್ಸ್ಟೆಂಡ್ ಮಾಡ್ತೀನಿ ಅಂದರೆ ಮಾಡಿಕೊಳ್ತಾ ಹೋಗ್ಬೋದು. ಟೋಟಲ್ ಹತ್ತು ವರ್ಷಗಳ ಕಾಲ ಕಟ್ತಾ ಹೋಗ್ಬೋದು. ಇದರಲ್ಲಿ ಆದಾಯ ತೆರಿಗೆ ವಿನಾಯಿತಿ ಇದೆಯಾ ಅಂದರೆ ಇಲ್ಲ. ಸಾಲ ಸೌಲಭ್ಯ ಅಂದರೆ ನೀವೇನಾದರೂ ಎಮರ್ಜೆನ್ಸಿ ದುಡ್ಡು ಬೇಕು ಅಂದರೆ ನೀವು ಈ ಸ್ಕೀಮ್ನ ತೋರಿಸಿ ಮತ್ತೆ ನೀವು ಸಾಲ ತಗೊಳ್ತಾ ಹೋಗ್ಬೋದು. ಎಮರ್ಜೆನ್ಸಿ ನೀವೇನಾದರೂ ಇದನ್ನ ಕ್ಲೋಸ್ ಮಾಡಬೇಕು ಅಂದರೆ ಕ್ಲೋಸ್ ಕೂಡ ಮಾಡೋ ಆಪ್ಷನ್ ಈ ಸ್ಕೀಮ್ನಲ್ಲಿ ಕೊಟ್ಟಿದ್ದಾರೆ.
ಮತ್ತೊಂದು ಬೆಸ್ಟ್ investment plan ಯಾವುದು ಅಂತ ನೋಡೋದಾದ್ರೆ ನಿಗದಿತ ಅವಧಿಯ ಠೇವಣಿ. ಈ ಸ್ಕೀಮಲ್ಲಿ ನೀವು ಒಬ್ಬರೇ ಬೇಕಾದರೂ ಹೋಗಿ ಓಪನ್ ಮಾಡ್ಬೋದು, ಇಲ್ಲ ನೀವು ಇನ್ನೊಬ್ಬರ ಜೊತೆ ಸೇರ್ಕೊಂಡು ಓಪನ್ ಮಾಡ್ತೀನಿ ಅಂದ್ರೂ ಕೂಡ ಓಪನ್ ಮಾಡ್ಬೋದು. ಈ ಸ್ಕೀಮ್ನಲ್ಲಿ ಅಡ್ವಾಂಟೇಜಸ್ ಏನು ಅಂದ್ರೆ ಈ ಸ್ಕೀಮ್ನ lock in period different different years ಅಲ್ಲಿದೆ. ಒಂದು ವರ್ಷಕ್ಕೆ ಮಾಡ್ಬೋದು, ಎರಡು ವರ್ಷಕ್ಕೆ ಮಾಡ್ಬೋದು, ಮೂರು ವರ್ಷ ಮತ್ತೆ ಐದು ವರ್ಷಗಳ ಕಾಲ ಕೂಡ ಮಾಡ್ಬೋದು. ಆ ಪ್ರತಿಯೊಂದು ವರ್ಷಗಳ ಅವಧಿಯ ತಕ್ಕಂಗೆ ನಿಮಗೆ ಇಂಟ್ರೆಸ್ಟ್ ನೀಡ್ತಾ ಹೋಗ್ತಾರೆ. ಒಂದು ವರ್ಷಕ್ಕೆ ನಿಮಗೆ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಷ್ಟು ಕೊಡ್ತಾರೆ, ಎರಡು ವರ್ಷಕ್ಕೆ ಸೆವೆನ್ ಪರ್ಸೆಂಟ್, ಮೂರು ವರ್ಷಕ್ಕೆ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್, ಐದು ವರ್ಷಕ್ಕೆ ನಿಮಗೆ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಕೊಡ್ತಾ ಹೋಗ್ತಾರೆ. ಈ ಸ್ಕೀಮ್ನಲ್ಲಿ ನಿಮಗೆ ಮಿನಿಮಮ್ ಬಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ನೀವು ಮ್ಯಾಕ್ಸಿಮಮ್ ಎಷ್ಟಾದರೂ ಕಟ್ಕೊಳ್ತಾ ಹೋಗ್ಬೋದು. ಮ್ಯಾಕ್ಸಿಮಮ್ ಲಿಮಿಟ್ ಅನ್ನೋದು ಯಾವುದೇ ಇಲ್ಲ. ಇದರಲ್ಲಿ ಆದಾಯ ತೆರಿಗೆ ವಿನಾಯಿತಿ ಇದೆಯಾ ಅಂದರೆ ಹೌದು ಇದೆ. ಮತ್ತು ನೀವು ಎಮರ್ಜೆನ್ಸಿ ಏನಾದರೂ ಈ ಸ್ಕೀಮ್ನ ಕ್ಲೋಸ್ ಮಾಡ್ತೀನಿ ಅಂದರೆ ಕ್ಲೋಸ್ ಕೂಡ ಮಾಡ್ಬೋದು. ಷರತ್ತುಬದ್ಧ ಕ್ಲೋಸಿಂಗ್ ಸ್ಕೀಮ್ ಆಗಿದೆ. ನೆಕ್ಸ್ಟ್ ಪೋಸ್ಟ್ ಆಫೀಸ್ನ investment plan ಯಾವುದು ಅಂತ ನೋಡೋದಾದರೆ ಮಾಸಿಕ ಆದಾಯ ಯೋಜನೆ. ಈ ಸ್ಕೀಮ್ನಲ್ಲಿ ಎಲ್ ಬೇರೆ ಸ್ಕೀಮ್ಗಳ ಥರನೇ ಒಬ್ಬರೇ ಬೇಕಾದರೂ ಓಪನ್ ಮಾಡ್ಬೋದು, ನಿಮ್ಮ ಜೊತೆಯಲ್ಲಿ ಇನ್ನೊಬ್ಬರನ್ನ ಕರ್ಕೊಂಡೋಗಿ ಕೂಡ ಓಪನ್ ಮಾಡ್ಬೋದು ಜಂಟಿಯಾಗಿ. ಇದರಲ್ಲಿ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟು ನಿಮಗೆ ಇಂಟ್ರೆಸ್ಟ್ ಕೊಡ್ತಾರೆ ಪ್ರತಿ ತಿಂಗಳು. ನಿಮಗೆ ಬಡ್ಡಿ ಏನು ಬೀಳುತ್ತೆ ಅದು ನಿಮ್ಮ ಸೇವಿಂಗ್ಸ್ ಅಕೌಂಟ್ಗೆ ಬೀಳ್ತಾ ಹೋಗುತ್ತೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬಂದು ಸಾವಿರ, ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಬಂದು ಒಂಬತ್ತು ಲಕ್ಷ. ನೀವೇನಾದರೂ ಒಬ್ಬರೇ ಓಪನ್ ಮಾಡಿದರೆ ಒಂಬತ್ತು ಲಕ್ಷದ ತನಕ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಲ್ಲ ನೀವು ಜೊತೆಲಿ ಓಪನ್ ಮಾಡಿದ್ದೀರಾ ಅಂದರೆ ಹದಿನೈದು ಲಕ್ಷ ತನಕ ನೀವು ಇಬ್ಬರು ಸೇರ್ಕೊಂಡು ಇನ್ವೆಸ್ಟ್ ಮಾಡ್ಬೋದು. ಇದರಲ್ಲಿ ಲಾಕ್ ಇನ್ ಪೀರಿಯಡ್ ಬಂದು ಐದು ವರ್ಷ. ಐದು ವರ್ಷಗಳ ಕಾಲ ಈ ಸ್ಕೀಮ್ನಲ್ಲಿ ನೀವು ದುಡ್ಡು ಕಟ್ತಾ ಹೋಗಬೇಕು. ತೆರಿಗೆ ವಿನಾಯಿತಿ ಇದೆಯಾ ಅಂದರೆ ಈ ಸ್ಕೀಮ್ನಲ್ಲಿ ಆ ವಿನಾಯಿತಿ ಇಲ್ಲ. kisan vikas patra ಅನ್ನೋ ಸ್ಕೀಮ್ ಬಗ್ಗೆ ಇವಾಗ ತಿಳ್ಕೊಳ್ತಾ ಹೋಗೋಣ. ಈ ಸ್ಕೀಮ್ನಲ್ಲಿ ನಿಮಗೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಕೊಡ್ತಾ ಹೋಗ್ತಾರೆ. ಇದರಲ್ಲಿ ಮಿನಿಮಮ್ ಬಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ನೀವು ಎಷ್ಟಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗಿ, ಯಾವುದೇ ಮಿತಿ ಇಲ್ಲ. ಆದರೆ ನೂರ ಹದಿನೈದು ತಿಂಗಳುಗಳ ಕಾಲ ನೀವು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೇಕು. ವರ್ಷಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಒಂಬತ್ತು ವರ್ಷ ಏಳು ತಿಂಗಳು ನೀವು ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು. ಆದಾಯ ತೆರಿಗೆ ಅನ್ನೋದು ಬಂದರೆ ಯಾವುದೇ ಆದಾಯ ತೆರಿಗೆ ಇಲ್ಲ. ಎಮರ್ಜೆನ್ಸಿ ನೀವೇನಾದರೂ ಈ ಸ್ಕೀಮ್ನ ಕ್ಲೋಸ್ ಮಾಡಬೇಕು ಅಂದರೆ ಕೆಲವು ಷರತ್ತುಗಳಿರ್ತವೆ. ಆ ಷರತ್ತುಗಳ ಅನುಗುಣವಾಗಿ ನೀವು ಈ ಸ್ಕೀಮ್ನ ಕ್ಲೋಸ್ ಮಾಡಬಹುದು. ಮತ್ತು ಈ ಸ್ಕೀಮ್ನ ತೋರಿಸಿ ನೀವು ಸಾಲ ಕೂಡ ಪಡೀತಾ ಹೋಗ್ಬೋದು. ಪೋಸ್ಟ್ ಆಫೀಸ್ನಲ್ಲಿ ಫೇಮಸ್ ಆಗಿರೋ ಸ್ಕೀಮ್ ಅಂತ ಯಾವುದು ನೋಡೋದಾದ್ರೆ ಪಿ ಪಿ ಎಫ್ ಅನ್ನೋ ಸ್ಕೀಮ್. ಇದನ್ನ ಕನ್ನಡದಲ್ಲಿ ಸಾರ್ವಜನಿಕ ಭವಿಷ್ಯ ನಿಧಿ ಅಂತ ಕರೀತಾರೆ. ಈ ಸ್ಕೀಮ್ನಲ್ಲಿ ನಿಮಗೆ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಕೊಡ್ತಾರೆ. ಅಂದರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬಂದು ಐನೂರು ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ಗರಿಷ್ಠ ಬಂದು ಒಂದು ಲಕ್ಷ ಐವತ್ತು ಸಾವಿರ ತನಕ ನೀವು ಮಾಡ್ಬೋದು. ಇದರಲ್ಲಿ ಲಾಕ್ ಇನ್ ಪೀರಿಯಡ್ ಹದಿನೈದು ವರ್ಷಗಳ ಕಾಲ ನೀವು ಕಟ್ಟಬೇಕು. ಆದಾಯ ತೆರಿಗೆ ಯಾವುದಾದ್ರೂ ಇದೆಯಾ ಅಂದರೆ ಯಾವುದೇ ಆದಾಯ ತೆರಿಗೆಗಳಿಲ್ಲ. ಮತ್ತು ತಿಂಗಳು ಇಲ್ಲ, ನೀವು ಒಂದೇ ಸರಿ ಒಂದು ವರ್ಷಕ್ಕೆ ಕಟ್ತೀನಿ ಅಂದರೂ ಇದರಲ್ಲಿ ಕಟ್ಟಬೋದು. ಇದರಲ್ಲಿ ಸಾಲ ಸೌಲಭ್ಯಗಳು ಇದೆಯಾ ಅಂದರೆ ಹೌದು ಇದೆ. ಪ್ರತಿ ಮೂರು ವರ್ಷಗಳ ನಂತರ ಸಾಲ ಪಡಿಬೋದು. ಏಳು ವರ್ಷಗಳ ನಂತರ ಪಾವತಿ, ನಾವು ಏನು ದುಡ್ಡು ಕಟ್ಟಿರ್ತೀವಿ ಅದರಲ್ಲಿ ಹಣ ಸ್ವಲ್ಪ ತಗೊಳ್ತಾ ಹೋಗಿ. ನೆಕ್ಸ್ಟ್ ನಾವು ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಅನ್ನೋ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಇನ್ವೆಸ್ಟ್ಮೆಂಟ್ನಲ್ಲಿ ನಿಮಗೆ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಕೊಡ್ತಾರೆ. ಮಿನಿಮಮ್ ಬಂದು ಸಾವಿರ ರೂಪಾಯಿ ಕಟ್ಬೋದು. ಮತ್ತು ಮ್ಯಾಕ್ಸಿಮಮ್ ಅನ್ನೋದು ಲಿಮಿಟ್ ಅನ್ನೋದಿಲ್ಲ, ನೀವು ಎಷ್ಟು ಬೇಕಾದರೂ ಕಟ್ಕೊಳ್ತಾ ಹೋಗ್ಬೋದು. ಆದರೆ ಇದರಲ್ಲಿ ಲಾಕ್ ಇನ್ ಪೀರಿಯಡ್ ಇದೆ, ಐದು ವರ್ಷಗಳ ಕಾಲ ನೀವು ಕಟ್ತಾ ಹೋಗಬೇಕು. ಆದಾಯ ತೆರಿಗೆ ವಿನಾಯಿತಿ ಇದೆ ಅಂದರೆ ಹೌದು, ಇದರಲ್ಲಿ ನಿಮಗೆ ಐ ಟಿಯಲ್ಲಿ ವಿನಾಯಿತಿ ಇದೆ. ಇದನ್ನು ತೋರಿಸಿ ನೀವೇನಾದರೂ ಸಾಲ ಬೇಕು, ಎಮರ್ಜೆನ್ಸಿ ಏನಾದರೂ ನಿಮಗೆ ಸಾಲ ತಗೋಬೇಕು ಅನ್ನೋದು ಏನಾದರೂ ಇದ್ದರೆ ಈ ಇನ್ವೆಸ್ಟ್ಮೆಂಟ್ನ ತೋರಿಸಿ ನೀವು ಪೋಸ್ಟ್ ಆಫೀಸ್ನಲ್ಲಿ ಸಾಲ ತಗೋಬೋದು. ಸೀನಿಯರ್ ಸಿಟಿಸನ್ಸ್ಗೆ ಬೆಸ್ಟ್ ಪೋಸ್ಟ್ ಆಫೀಸ್ ಸ್ಕೀಮ್ ಯಾವುದು ಅಂತ ನೋಡೋದಾದರೆ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ. ಈ ಸ್ಕೀಮ್ನ ಒಬ್ಬರೇ ಬೇಕಾದರೂ ಹೋಗಿ ಓಪನ್ ಮಾಡ್ಬೋದು. ಇಲ್ಲ ನಾನು ಇನ್ನೊಬ್ಬರ ಜೊತೆ ಓಪನ್ ಮಾಡ್ತೀನಿ ಅಂದರೆ ನಿಮ್ಮ ಧರ್ಮ ಪತ್ನಿ, ನಿಮ್ಮ ವೈಫ್ ಜೊತೆ ಹೋಗಿ ಓಪನ್ ಮಾಡ್ಬೋದು ಈ ಸ್ಕೀಮ್ನ. ಇದರಲ್ಲಿ ವಯೋಮಿತಿ ಬಂದು ಅರವತ್ತು ವರ್ಷ ಮೇಲ್ಪಟ್ಟಿರಬೇಕು. ಯಾರೇ ಆಗಲಿ ಅರವತ್ತು ವರ್ಷ ಕಂಪ್ಲೀಟ್ ಮಾಡಿದ ಆದಮೇಲೆ ಮೂರು ವರ್ಷಗಳ ಒಳಗೆ, ಅಂದರೆ ಅರವತ್ತ್ಮೂರು ವರ್ಷಗಳ ಒಳಗೆ ಈ ಸ್ಕೀಮ್ನ ಆಪ್ಟ್ ಮಾಡ್ಕೋಬೇಕು ಹೋಗಿ. ನೀವೇನಾದರೂ ಎಕ್ಸ್ ಮಿಲಿಟ್ರಿ ಮ್ಯಾನ್ ಆಗಿದ್ದರೆ ಐವತ್ತು ವರ್ಷಗಳ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನಾನು ಬೆಸ್ಟ್ investment plan ಅಂತ ಎಂತಕ್ಕೆ ಸೀನಿಯರ್ ಸಿಟಿಸನ್ಸ್ಗೆ ಅಂತ ಹೇಳಿದೆ ಅಂದರೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ನ ಈ ಸ್ಕೀಮ್ನಲ್ಲಿ ಕೊಡ್ತಾರೆ. ಎಫ್ ಡಿನಲ್ಲಿ ಕೂಡ ನಿಮಗೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ನ ಕೊಡಲ್ಲ. ಇದರಲ್ಲಿ ನೀವು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು ಇನ್ವೆಸ್ಟ್ಮೆಂಟು, ಮತ್ತು ಮ್ಯಾಕ್ಸಿಮಮ್ ಒಂದು ಮೂವತ್ತು ಲಕ್ಷ ಗಂಟ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಐದು ವರ್ಷಗಳ ಕಾಲ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಇದರ ಲಾಕಿನ್ ಪೀರಿಯಡ್ ಬಂದು ಐದು ವರ್ಷ. ನೀವೇನಾದರೂ ನಾನು ಇನ್ನೂ ಕೆಲವು ವರ್ಷಗಳ ಕಾಲ ಇದನ್ನ ಕಟ್ಕೊಳ್ತಾ ಹೋಗ್ತೀನಿ ಅಂದರೆ ಇನ್ನೂ ಮೂರು ವರ್ಷಗಳ ಕಾಲ ಕೂಡ ನೀವು ಎಕ್ಸ್ಟೆಂಡ್ ಮಾಡ್ಬೋದು. ಟೋಟಲ್ ಎಂಟು ವರ್ಷ ನೀವು ಕಟ್ಬೋದು. ಇದರಲ್ಲಿ ಆದಾಯ ತೆರಿಗೆಯ ವಿನಾಯಿತಿ ಇದೆಯಾ ಅಂದರೆ ಇಲ್ಲ. ಗೌರ್ಮೆಂಟ್ಗೆ ನೀವು ಇಂತಿಷ್ಟು ಪರ್ಸೆಂಟೇಜ್ ಅಂತ ಕೊಡಬೇಕು. ಮತ್ತು ನೀವೇನಾದರೂ ಎಮರ್ಜೆನ್ಸಿ ಕ್ಲೋಸ್ ಮಾಡಬೇಕು, ನಮಗೇನಾದರೂ ಹಣ ಬೇಕಾಗಿದೆ, ಎಮರ್ಜೆನ್ಸಿ ನೀವು ಕ್ಲೋಸ್ ಮಾಡಬೇಕು ಅಂತ ಏನಾದರೂ ಅನಿಸಿದ್ರೆ ಕೂಡ ಈ ಸ್ಕೀಮ್ನಲ್ಲಿ ಕ್ಲೋಸ್ ಮಾಡೋ ಆಪ್ಷನ್ ಇದೆ. ನಿಮಗೆ ಹೆಣ್ಣು ಮಗು ಹುಟ್ಟಿದೆ ಅಂದರೆ ಗೌರ್ಮೆಂಟ್ಸ್ ಇಂದ ಬೆಸ್ಟ್ investment plan ಬಂದು ಸುಕನ್ಯಾ ಸಮೃದ್ಧಿ ಯೋಜನೆ. ಇದು ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರ. ಮಗು ಹುಟ್ಟಿದ ದಿನಾಂಕದಿಂದ ಹತ್ತು ವರ್ಷದ ಒಳಗೆ ನೀವು ಯಾವಾಗಾದರೂ ಹೋಗಿ ಪೋಸ್ಟ್ ಆಫೀಸ್ನಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಫಾರ್ಮ್ ತಗೊಂಡು ಫಿಲ್ ಮಾಡಿ ನೀವು ಈ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು. ನೀನು ನಾವು ಬೆಸ್ಟ್ ಅಂತ ಎಂತ ಕೇಳ್ತಿದ್ದೀವಿ ಅಂದರೆ, ಯಾವುದೇ ಬ್ಯಾಂಕ್ ಕೊಡದೇ ಇರುವಷ್ಟು ಇಂಟ್ರೆಸ್ಟ್ ನಿಮಗೆ ಇದರಲ್ಲಿ ಸಿಗುತ್ತೆ. Eight point two percent interest ಈ investment plan ನಿಮ್ಮಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇದರಲ್ಲಿ ಲಾಕ್ ಇನ್ ಪೀರಿಯಡ್ ಇದೆ. ಮಗು ವಯಸ್ಸು ಇಪ್ಪತ್ತೊಂದು ವರ್ಷ ಆಗೋ ಗಂಟ ನೀವು ಕಟ್ಟಬೇಕು. ನೀವು ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಗಂಟ ನೀವು ಇನ್ವೆಸ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಹದಿನೆಂಟು ವರ್ಷಗಳ ನಂತರ, ಮಗು ವಯಸ್ಸು ಹದಿನೆಂಟು ವರ್ಷ ಆದಮೇಲೆ ಹೈಯರ್ ಎಜುಕೇಷನ್ಗೆ ಏನಾದರೂ ನಿಮಗೆ ದುಡ್ಡು ಬೇಕು ಅಂದಾಗ ನೀವು ಇದರಲ್ಲಿ ಕಟ್ಟಿರೋ ದುಡ್ಡಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ದುಡ್ಡನ್ನ ನೀವು ತಗೋಬೋದು. ಮತ್ತು ಇಪ್ಪತ್ತೊಂದು ವರ್ಷಗಳ ನಂತರ ನಿಮಗೆ ಫುಲ್ಲು ಅಮೌಂಟ್ ಸಿಗುತ್ತೆ. ಇದು I ಟಿಯಲ್ಲಿ ತೆರಿಗೆ ವಿನಾಯಿತಿ ಕೂಡ ಇದೆ. ನಿಮ್ಗೇನಾದರೂ ಎಮರ್ಜೆನ್ಸಿ ಸಾಲ ಬೇಕು ಅಂದರೆ ಇದನ್ನ ಇಟ್ಟು ನೀವು ಸಾಲ ತೆಗೆದುಕೊಳ್ತಾ ಹೋಗ್ಬೋದು. ಯಾವುದೇ ಸ್ಕೀಮ್ನಲ್ಲಿ ಹೂಡಿಕೆ ಮಾಡುವ ಮುನ್ನ ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ ಪೋಸ್ಟ್ ಮಾಸ್ಟರ್ನ ಬಳಿ ಮತ್ತೊಂದು ಬಾರಿ ಪ್ರತಿಯೊಂದು ಸ್ಕೀಮ್ನ ಬಗ್ಗೆ ಡೀಟೇಲ್ಸನ್ನು ತೆಗೆದುಕೊಂಡು ಹೂಡಿಕೆ ಮಾಡಿ. ನಾವು ಯಾವುದೇ ಹೂಡಿಕೆಯ ಸಲಹೆಗಾರರಲ್ಲ, ನಾವು ಬರೀ ಇನ್ಫಾರ್ಮೇಷನ್ ಕನ್ವೆ ಮಾಡುವವರು ಮಾತ್ರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ನಮಗೆ ಪ್ರೋತ್ಸಾಹ ನೀಡುತ್ತಾ ಹೋಗುತ್ತದೆ. ನೀವು ನೀಡುವ ಪ್ರತಿಯೊಂದು ಕಮೆಂಟ್ ಕೂಡ ನಮಗೆ ಪ್ರೋತ್ಸಾಹ ನೀಡಲು ಮತ್ತಷ್ಟು ವಿಡಿಯೋಗಳು ಮಾಡಲು ಪ್ರೋತ್ಸಾಹಿಸುತ್ತದೆ. Please do like, subscribe and comment. Thank you.